Hi everyone, welcome to Rashu vlogs. ಇವತ್ತು ಮಾರ್ನಿಂಗ್ ಎದ್ದು ಒಂದು ಗ್ಲಾಸ್ ನೀರು ಕುಡಿದು ಪೇಪರ್ ಓದ್ತಾ ಕೂತಿದ್ದೆ. ಹಾಗೆ ಬ್ರೇಕ್ಫಾಸ್ಟ್ನ ಮುಗಿಸಿ ಲಂಚ್ಗೆ ಏನು ಪ್ರಿಪೇರ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಮ್ಮ ಹೇಳಿದ್ರು ಇವತ್ತು ಫಿಶ್ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಫಿಶ್ ತಂದು ವಾಶ್ ಮಾಡಿಟ್ಟೆ. ವಾಶ್ ಮಾಡಿ ಮತ್ತೆ ಒಂದು ಜಾರ್ಗೆ ಎರಡು ಈರುಳ್ಳಿ, ಹಾಗೆ ಚಿಟಿಕೆಯಷ್ಟು ಅರಿಶಿನ, two tablespoon coriander powder, one tablespoon chilli powder, ಸ್ವಲ್ಪ ತೆಂಗಿನ ತುರಿ ಹಾಕಿ ಗ್ರೈಂಡ್ ಮಾಡಿ, ಅದಾದಮೇಲೆ ಎರಡು ಟೊಮೆಟೊ ಹಾಕಿ ಸ್ವಲ್ಪ ಹುಣಸೆಹಣ್ಣು ಹಾಕಿ ಗ್ರೈಂಡ್ ಮಾಡ್ಕೊಬೇಕು. ಮತ್ತು ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದೊಂದು ಸ್ವಲ್ಪ ಕಾದ್ಮೇಲೆ ಮಸಾಲೆ ಹಾಕಿ ಲೈಟ್ ಫ್ರೈ ಮಾಡ್ಕೊಬೇಕು. ಹಾಗೆ ಎರಡೇ ಎರಡು ಚಿಲ್ಲಿ ಚಿಲ್ಲಿನ ಅಂದರೆ ಮೆಣಸಿನ್ಕಾಯಿನ ಅದಕ್ಕೆ ಹಾಕಿ ಮುರಿದ್ಬಿಟ್ಟು ಹಾಕಬೇಕು. ಮುರಿದ್ಬಿಟ್ಟು ಹಾಕಾದ್ಮೇಲೆ ಅದು ಒಳ್ಳೆ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಹಾಕಿ ಅದಾದಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿ ಸಾಂಬಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಚೆನ್ನಾಗಿ ಕುದಿ ಬಂದು ಬಂದಿದೆ ಅಂತ ಹಸಿ ವಾಸನೆ ಹೋಗಿದ ತಕ್ಷಣ ಚೆನ್ನಾಗಿ ಕುದಿ ಬಂದಿದೆ ಅಂತ ಗೊತ್ತಾದ ಮೇಲೆ ಅದಕ್ಕೆ ಒಂದೊಂದೇ ಫಿಶ್ನ ಬಿಡ್ತಾ ಹೋಗಬೇಕು. ನಿಧಾನವಾಗಿ ಫಿಶ್ನ ಬಿಡಬೇಕು, ಇಲ್ಲ ಅಂದರೆ ಅದು ಮುರಿದೋಗೋ ಚಾನ್ಸಸ್ ಇರುತ್ತೆ. ನಿಧಾನವಾಗಿ ಫಿಶ್ನ ಬಿಟ್ಟು ಅದನ್ನ ಕಲ್ಸಕ್ಕೆ ಹೋಗಬಾರ್ದು, ಕಲಸಿದ್ರೆ ಫಿಶ್ ಎಲ್ಲ ಒಂದು ಕಲ್ಸ್ದಂಗೆ ಆಗಿಬಿಡುತ್ತೆ. ಸೊ ಅದಕ್ಕೇ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಆದಮೇಲೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ ಬೇಯಿಸ್ಕೊಂಡ್ರೆ ಫಿಶ್ ಸಾಂಬಾರು ರೆಡಿ ಆಗೇ ಹೋಗುತ್ತೆ. ಹಾಗೆ ಊಟನ ಮುಗಿಸ್ಕೊಂಡು ಹೊರಗಡೆ ಹೋಗೋಣ ಅಂತ ರೆಡಿಯಾಗಿ ಸಿಟಿ ಕಡೆಗೆ ಹೊರಟೆ. ಇಷ್ಟೇ ಇವತ್ತಿನ ವ್ಲಾಗ್. Thank you.